ಪೊನ್ನಂಪೇಟೆಯಲ್ಲಿ 8.60 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಲಾಗುವ ಪ್ರಜಾಸೌಧ ತಾಲೂಕು ಆಡಳಿತ ಭವನ ನಿರ್ಮಾಣಕ್ಕೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಮುಖ್ಯಮಂತ್ರಿ ಅವರ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಶುಕ್ರವಾರ ಭೂಮಿ ಪೂಜೆ ನೆರವೇರಿಸಿದರು.
ನೆರವೇರಿಸಲು ಇದೀಗ ಮಾನ್ಯ ಕಂದಾಯ ಸಚಿವರವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸುತ್ತಾ ಇದೀಗ ಇಂದಿನ ಈ ಒಂದು ಪೂಜಾ ಕೈಂಕರ್ಯದಲ್ಲಿ
ದೇವಾಹಸ್ತಾನಿ ಧರ್ಮಾಣಿ ವ್ರತಮಾನ್ಯಾಸಂತೆ ಹನಾಕಂ ಮಹಿಮಾನಾಸಂತೆ. ಅಲ್ಲಿದೆಯಲ್ಲ ಹರಃ ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ. ಓಂ ವಿಘ್ನೇನ ದೇವಾಹಸ್ತಾನಿ ಧರ್ಮಾಣಿ ವ್ರತಮಾನ್ಯಾಸಂತೆ ಹನಾಕಂ ಮಹಿಮಾನಾಸಂತೆ
ಇಂದಿನ ಈ ಒಂದು ಕಟ್ಟಡಕ್ಕಾದಂತಹ ಶಂಕುಸ್ಥಾಪನೆ ಇದೆ. ಈ ಒಂದು ಕಟ್ಟಡವು ಒಂದು ಉನ್ನತ ಜನಸಾಮಾನ್ಯರ ನಡುವಿನ ಕಷ್ಟ ಕಾರ್ಪಣ್ಯ ಅವರ ಸೇವೆಗಳಿಗೆ ತೆರೆಯುವಂಥ ಕಟ್ಟಡವಾಗಲಿ ಎಂದು ಇದೀಗ ಗುರುತು ಈ ಒಂದು ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗೋಣ
ಸಂತಿ ದೇವಾಃ ಸಕಲೈಷ್ಟಾಯುಃ ಸಕಲಮೇವ ಕಾರ್ಯಾದಿಃ ಹನಾಕಂ ಮಹಿಮಾನಾಸಂತೆ ಸಾಧ್ಯಾ ದೇವಾಃ ಸಕಲೈಷ್ಟಾರ್ಥಸಿದ್ಧಿರಸ್ತು ಧನಧಾನ್ಯ ಸಂತುಷ್ಟಸ್ತು ವಿಘ್ನೇಶ್ವರ ಮಹಾದೇವರಾದ ಬಸವೇಶ್ವರ ಬ್ರಹ್ಮದೇವರೂಪಾಶೀರ್ವಾದ ಕಟಾಕ್ಷ ಸದಾ
ಬಯಸ್ತೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಮುಖ್ಯ ಘಟ್ಟವಾದಂತಹ ಕೃಷ್ಣ ಬೈರೇಗೌಡ ಅವರು ಮಾನ್ಯ ಕಂದಾಯ ಸಚಿವರು ಕರ್ನಾಟಕ ಶಂಕುಸ್ಥಾಪನೆ ಮತ್ತು ಈ ಒಂದು ಕಟ್ಟಡದ ಒಂದು ಪ್ರಾರಂಭದ ಆದಿಯ ಒಂದು ಪ್ರಾರಂಭಕ್ಕೆ ಅಣಿಗೊಳಿಸಿ.
ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ, ಓಂಕಾರನಾದ.
ಕಂದಾಯ ಸಚಿವರು ಮಾತನಾಡಿ, ಈ ಹಿಂದೆ ಸರ್ಕಾರ 63 ಹೊಸ ತಾಲೂಕುಗಳನ್ನು ಪ್ರಕಟಿಸಿತ್ತು. ಅದರಲ್ಲಿ ಪೊನ್ನಂಪೇಟೆ ಮತ್ತು ಕುಶಾಲನಗರ ತಾಲೂಕುಗಳಾಗಿ ಸೇರ್ಪಡೆಗೊಂಡಿದ್ದವು. ಆ ಸಂದರ್ಭದಲ್ಲಿ 14 ಹೊಸ ತಾಲೂಕುಗಳಲ್ಲಿ ತಾಲೂಕು ಆಡಳಿತ ಭವನ ನಿರ್ಮಾಣಕ್ಕೆ ಅನುಮೋದನೆ ನೀಡಲಾಗಿತ್ತು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಳೆದ 2 ವರ್ಷದಲ್ಲಿ 49 ಹೊಸ ತಾಲೂಕುಗಳಲ್ಲಿ ಪ್ರಜಾಸೌಧ ತಾಲೂಕು ಆಡಳಿತ ಭವನ ನಿರ್ಮಾಣಕ್ಕೆ ಮಂಜೂರಾತಿ ನೀಡಿ ಆದೇಶಿಸಿದೆ ಎಂದು ತಿಳಿಸಿದರು. ಹೊಸ ತಾಲೂಕುಗಳಲ್ಲಿ ಪ್ರತಿ ಪ್ರಜಾಸೌಧ ತಾಲೂಕು ಆಡಳಿತ ಭವನ ನಿರ್ಮಾಣಕ್ಕೆ ಸರ್ಕಾರ ತಲಾ 8.60 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದು, ಎಲ್ಲೆಡೆ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗ್ತಾ ಇದೆ ಎಂದರು. ಸರ್ಕಾರ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಮೂಲ ಸೌಲಭ್ಯ ಕಲ್ಪಿಸಲು ಒತ್ತು ನೀಡಿದೆ. ಅಭಿವೃದ್ಧಿ ಕಾರ್ಯಕ್ಕೆ ಹೆಚ್ಚಿನ ಗಮನ ಹರಿಸಲಾಗಿದೆ. ಪೊನ್ನಂಪೇಟೆ ನೂತನ ತಾಲೂಕು ರಚನೆಯಾಗಿ 6 ವರ್ಷ ಸಂದಿದೆ. ಬಹಳ ಹಿಂದೆನೇ ತಾಲೂಕು ಆಡಳಿತ ಕಚೇರಿ ನಿರ್ಮಾಣ ಆಗಬೇಕಿತ್ತು. ಆದರೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಆಡಳಿತ ಭವನ ನಿರ್ಮಾಣಕ್ಕೆ ಅನುಮೋದನೆ ನೀಡಿದೆ ಎಂದರು.
ಪೊನ್ನಂಪೇಟೆ ತಾಲೂಕು ಮತ್ತು ಅಕ್ಕಪಕ್ಕ ಭಾಗಗಳಿಂದ ತಾವೆಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ತಮ್ಮೆಲ್ಲರಿಗೂ ಧನ್ಯವಾದ ಹಾಗೂ ಸ್ವಾಗತ. ಹಾಗೂ ಪ್ರಚಾರ ಮಾಧ್ಯಮ ಸ್ನೇಹಿತರು ಕೂಡ ಆಗಮಿಸಿದ್ದಾರೆ. ಇವತ್ತು ಬಹಳ ಸಂತೋಷದಿಂದ ಇಂದು ಪೊನ್ನಂಪೇಟೆ ತಾಲೂಕು ಪ್ರಜಾಸೌಧ ಕಟ್ಟಡಕ್ಕೆ ನಾವು ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಕಟ್ಟಡ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಬಹಳ ವರ್ಷಗಳ ಈ ಭಾಗದ ಜನರ ಮನಸ್ಸಿನ ಆಶಯ, ಆಶೋತ್ತರ ಅದನ್ನ ಈಡೇರಿಸುವಂತ ಈ ಸಮಾರಂಭದಲ್ಲಿ ಭಾಗವಹಿಸಿರೋದು ನಮಗೆ ಸಂತೋಷವನ್ನ ತಂದುಕೊಟ್ಟಿದೆ. ಯಾಕೆಂದ್ರೆ ಈ ಭಾಗದಲ್ಲಿ ತಾಲೂಕು ರಚನೆ ಆಗಿ ಸುಮಾರು ಈಗ 6 ವರ್ಷ ಕಳೆದಿದೆ. ತಾಲೂಕು ರಚನೆ ಆಗಿ ಬಹಳ ವರ್ಷ ಹಿಂದೆನೆ ಈ ಆಡಳಿತ ಕಚೇರಿ ಇಲ್ಲಿ ಸ್ಥಾಪನೆ ಆಗಬೇಕಾಗಿತ್ತು. ಹೋದ ಸರ್ಕಾರದ ಅವಧಿಯಲ್ಲೂ ಕೂಡ ಈ ಭಾಗದ ಜನ ತಾಲೂಕು ಆದ ನಂತರ ಸ್ವಾಭಾವಿಕವಾಗಿ ತಾಲೂಕಿಗೆ ಒಂದು ಕೇಂದ್ರ ಕಚೇರಿ ಬರ್ತಕ್ಕಂತಹದ್ದು ಆವಾಗ ಮಾತ್ರ ಅದಕ್ಕೆ ಅರ್ಥ ಬರ್ತದೆ. ಅದರಲ್ಲೂ ಕೂಡ ತಹಸೀಲ್ದಾರರು ಏನಿದ್ದಾರೆ, ಒಂದು ರೀತಿ ಸರ್ಕಾರದ ಪ್ರತಿನಿಧಿ ತಾಲೂಕಿನಲ್ಲಿ ಅಂದ್ರೆ ಅದು ತಹಸೀಲ್ದಾರರು ಆಗಿರ್ತಾರೆ, ಸರ್ಕಾರದ ಮುಖ ತಹಸೀಲ್ದಾರರಾಗಿರ್ತಾರೆ. ಅವರು ಬರೀ ತಹಸೀಲ್ದಾರರು ಅಷ್ಟೇ ಅಲ್ಲ, ಅವರು ತಾಲೂಕು ಮ್ಯಾಜಿಸ್ಟ್ರೇಟ್, ದಂಡಾಧಿಕಾರಿನೂ ಕೂಡ ಆಗಿರ್ತಾರೆ. ಯಾಕೆಂದ್ರೆ ಸರ್ಕಾರದ ಏನೇ ಒಂದು ಅಧಿಕೃತ ಕಾರ್ಯಕ್ರಮ ಇದ್ರೆ ತಾಲೂಕಿನಲ್ಲಿ ಅದನ್ನ ಪ್ರತಿನಿಧಿಸ್ತಕ್ಕಂಥವ್ರು ತಹಸೀಲ್ದಾರರು.
ಶಾಸಕ ಎಸ್ ಪೊನ್ನಣ್ಣ ಅವರ ನಿರಂತರ ಒತ್ತಡ ಮತ್ತು ಪ್ರಯತ್ನದಿಂದ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇವೆ ಎಂದು ಇದೇ ಸಂದರ್ಭ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ಪಟ್ಟೆದಾರರ ಭೂಮಿಗೆ ಪರಿಹಾರ ಹುಡುಕಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗಿದೆ. ಹಾಗೆಯೇ ಸಿ ಮತ್ತು ಡಿ ಭೂಮಿ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಾಗುತ್ತೆ. ಆ ನಿಟ್ಟಿನಲ್ಲಿ ರೈತರು ಕೂಡ ಕೈಜೋಡಿಸಬೇಕೆಂದು ಸಚಿವರು ಮನವಿ ಮಾಡಿದರು.
ಮುಖ್ಯಮಂತ್ರಿ ಅವರ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನುಡಿದಂತೆ ನಡೀತಾ ಇದ್ದು, ಕಂದಾಯ ಸಚಿವರು ಕೂಡ ನುಡಿದಂತೆ ನಡೆದುಕೊಂಡು ಪ್ರಜಾಸೌಧ ತಾಲೂಕು ಆಡಳಿತ ಭವನ ನಿರ್ಮಾಣಕ್ಕೆ ಚಾಲನೆ ನೀಡಿದ್ದಾರೆಂದು ತಿಳಿಸಿದರು. ಸರ್ಕಾರ ಆರ್ಥಿಕ ಶಿಸ್ತನ್ನ ಕಾಪಾಡಿಕೊಂಡು ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದೆ. ಪ್ರಜಾಸೌಧ ಆಡಳಿತ ಭವನವನ್ನು ದೂರದೃಷ್ಟಿಯಿಂದ ನಿರ್ಮಾಣ ಮಾಡಲಾಗ್ತಾ ಇದೆ. ಪೊನ್ನಂಪೇಟೆಯ ಸಾರ್ವಜನಿಕರ ಸ್ಪಂದನೆಯಂತೆ ಸೂಕ್ತ ಸ್ಥಳದಲ್ಲಿ ನಿರ್ಮಾಣ ಮಾಡಲಾಗುತ್ತೆ ಅಂತ ಎಎಸ್ ಪೊನ್ನಣ್ಣ ಅವರು ಹೇಳಿದರು. ಸರ್ಕಾರ ಗ್ಯಾರಂಟಿ ಯೋಜನೆ ಜೊತೆಗೆ ಮೂಲ ಸೌಲಭ್ಯಕ್ಕೆ ಹೆಚ್ಚಿನ ಒತ್ತು ನೀಡಿದೆ. ಅಭಿವೃದ್ಧಿ ಕೆಲಸಗಳು ಆಗ್ತಾ ಇವೆ ಎಂದು ಪೊನ್ನಣ್ಣ ಅವರು ಹೇಳಿದರು. ವಿರಾಜಪೇಟೆ ತಾಲೂಕು ಆಸ್ಪತ್ರೆಯಿಂದ ಜಿಲ್ಲಾಸ್ಪತ್ರೆಯನ್ನಾಗಿ ಹಾಗೂ ಗೋಣಿಕೊಪ್ಪ ಆಸ್ಪತ್ರೆಯಿಂದ ಮೇಲ್ದರ್ಜೆಗೆ ಏರಿಸಲಾಗುತ್ತೆ. ಹಾಗೆಯೇ ಹುದಿಕೇರಿಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ನಿರ್ಮಿಸಲಾಗುತ್ತೆ. ಜೊತೆಗೆ 130 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿದ್ಯುತ್ ಹೊಸ ಯೋಜನೆಗಳ ಕಾಮಗಾರಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ ಎಂದರು.
ಪೊನ್ನಂಪೇಟೆ ತಾಲೂಕು ನಿರ್ಮಾಣ ಆಗಿ 4-5 ವರ್ಷ ಆಗಿದ್ರೂ ಕೂಡ ನಮಗೆ ತಾಲೂಕು ಸೌಧದ ಅಥವಾ ಪ್ರಜಾಸೌಧದ ಒಂದು ನಿರೀಕ್ಷೆ ಏನಿತ್ತು ಅದು ಹುಸಿಯಾಗಿತ್ತು. ನಮ್ಮ ಸರ್ಕಾರ ರಚನೆ ಆಗಿದ್ದ ನಂತರ ಇಲ್ಲಿ ನನಗೆ ಪ್ರತಿ ಸಂದರ್ಭದಲ್ಲಿ ಬಂದಾಗ ನಾಗರಿಕ ವೇದಿಕೆಯವರು ಇರ್ಬೋದು, ಹಿರಿಯ ನಾಗರಿಕ ವೇದಿಕೆಯವರು ಇರ್ಬೋದು, ಮತ್ತು ಇಲ್ಲಿರುವಂಥ ಎಲ್ಲ ಹಿರಿಯರು ಈ ಒಂದು ಪ್ರಜಾಸೌಧ ಅತಿ ಅವಶ್ಯಕ, ಇದು ಬೇಕೇ ಬೇಕು ಅಂತ ಹೇಳುವಂಥ ಒತ್ತಾಯ ಮಾಡಿದ್ರು. ಅದರೊಂದಿಗೆ ಇದ್ದಂಥ ವ್ಯವಸ್ಥೆಯಲ್ಲಿ ಪ್ರತ್ಯೇಕವಾದಂಥ ಸರ್ವೆ ಕಚೇರಿ ಕೊಡಬೇಕು ನೀವು, ಮತ್ತು ಪ್ರತ್ಯೇಕವಾದಂಥ ಬೇರೆ ಕಚೇರಿಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳುವಂಥ ಒತ್ತಾಯವನ್ನು ಕೂಡ ಮಾಡ್ತಾಯಿದ್ರು. ಎಲ್ಲದಕ್ಕೂ ಪೂರಕವಾಗಿ ಸ್ಪಂದಿಸಿ ನಾನು ಮಾನ್ಯ ಸಚಿವರ ಗಮನಕ್ಕೆ ತಂದಂಥ ಎಲ್ಲ ವಿಚಾರಗಳನ್ನು ಕೂಡ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ ಅಂತ ನಾನಿವತ್ತು ಭಾಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಚೇರಿ ಕೂಡ ಸ್ಥಾಪನೆ ಆಯಿತು. ನಂತರ ಪ್ರಜಾಸೌಧ ಮಾಡಿಕೊಡ್ಬೇಕು ತಾವು ಅಂತೇಳಿ ನಾನು ಪತ್ರವನ್ನು ಕೂಡ ಬರೆದು ಅವ್ರ ಹತ್ರ ಹೋದಾಗ ಅವ್ರು ಒಂದೇ ಮಾತನ್ನು ಹೇಳಿದರು, ಒಂದು ವರ್ಷದ ಒಳಗೆ ನಿಮ್ಮ ಪ್ರಜಾಸೌಧವನ್ನು ಸ್ಯಾಂಕ್ಷನ್ ಮಾಡಿಕೊಡ್ತೀನಿ. ಅವ್ರು ಬಹುಶಃ ನಾನು ಹೆಚ್ಚು ಒತ್ತಡ ಹಾಕಿದ್ದೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ನಾನು ಒತ್ತಡ ಹಾಕುವಂಥ ಅವಶ್ಯಕತೆಯೇ ಇರಲಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಒಂದು ಸತಿ ಅವ್ರು ಹೇಳಿದ ಮಾತಿದೆಯಲ್ಲ, ಆ ಗೆರೆಯನ್ನು ಯಾವತ್ತೂ ಅವ್ರು ಮೀರಲ್ಲ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷ ಸಿಎಸ್ ಅರುಣ್ ಮಾಚಯ್ಯ, ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅಣ್ಣೀರ ಹರೀಶ್, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಸಮಿತಿ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ತಾಲೂಕು ಘಟಕದ ಅಧ್ಯಕ್ಷ ಕಾಳಿಮಾಡ ಪ್ರಶಾಂತ್, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ, ಉಪವಿಭಾಗಾಧಿಕಾರಿ ನಿತಿನ್ ಚಕ್ಕಿ, ಪ್ರಮುಖರಾದ ಎಚ್ಡಿ ಗಣೇಶ್, ಕೃಷ್ಣಪ್ಪ, ಅಬ್ದುಲ್ಲಾ ಈ ಸಂದರ್ಭ ಪಾಲ್ಗೊಂಡಿದ್ದರು.